ಕಾಳಿದಾಸ ಅಡವಿ ಒಳಗೆ ಹೋಗ್ತಿರುವಾಗ ದಾರಿ ಹಿಡಿದು ಹೋಗ್ತಿದ್ರು. ಹೋಗ್ತಾ ಹೋಗ್ತಾ ಅವರು ಮಿಥಿಲಾ ನಗರಕ್ಕೆ ಹೋಗುವ ದಾರಿಯನ್ನೇ ತಪ್ಪಿಬಿಟ್ರು. ದಾರಿ ತಪ್ಪಿಬಿಟ್ರು. ಆ ಅಡವಿ ಒಳಗೆ ಯಾರನ್ನ ಕೇಳಬೇಕು ಅವರು? ಭೋಜರಾಜ ಕಾಳಿದಾಸ. ಸುತ್ತಲೂ ಕೂಡ ಯಾರೂ ಇಲ್ಲ, ಅಟ್ಟ ಅಡವಿ, ದಿಟ್ಟ ಅರಣ್ಯ, ಕಟ್ಟ ಕಾಡು. ಹೀಗಿರುವಾಗ ಆ ಅಡವಿಯ ದೂರದ ವಲಯದೊಳಗ ಒಂದು ಗುಡಿಸಲಿತ್ತು, ಗುಡಿಸಲು. ಭೋಜರಾಜ ಕಾಳಿದಾಸರು ನೋಡಿದ್ರು, ಇಂಥ ಅರಣ್ಯದೊಳಗೆ ಇಲ್ಲಿ ಒಂದು ಗುಡಿಸಲದ ಅಂದ್ರೆ ಯಾರೋ ಇರಬಹುದು, ಅಲ್ಲಿದ್ದವ್ರನ್ನ ಕೇಳಿ ನಾವು ಮಿಥಿಲಾ ನಗರಕ್ಕೆ ಹೋಗುವ ದಾರಿಯನ್ನ ನಾವು ಕೇಳಬೇಕಂತ ನೇರವಾಗಿ ಆ ಗುಡಿಸಲಕ್ಕೆ ಬಂದರು. ಯಾರೋ? ಭೋಜರಾಜ ಕಾಳಿದಾಸ. ಆ ಗುಡಿಸಲದೊಳಗೆ ಒಬ್ಬ ವಯೋವೃದ್ಧಿ ಮುದುಕಿ ಇದ್ದಳು. ಮುದುಕಿ ಬಂದರು. ಆ ಮುದುಕಿಯನ್ನು ನೋಡಿದರು. ಯಾರದರಿ ಗುಡಿಸಲದೊಳಗ, ಯಾರು ಬೇಕು ನಿಮಗಂತ ಒಳಗಿದ್ದ ಮುದುಕಿ ಹೊರಗೆ ಬಂದಳು. ಗುಡಿಸಲದ ಮುಂಭಾಗದೊಳಗೆ ಭೋಜರಾಜರು ಕಾಳಿದಾಸರಿದ್ರು. ಅವರನ್ನ ಅಜ್ಜಿ ನೋಡಿದಳು. ಅಜ್ಜಿ ನೋಡಿದಳು. ಅವ್ರಿಗೆ ಗೊತ್ತಾಯ್ತು, ಅಜ್ಜಿ ಗೊತ್ತಾಯ್ತು, ಇವ್ರು ಯಾರದಾರ ಅನ್ನೋದು ತಿಳಿತು ಮನದೊಳಗೆ. ಆಗ ಅಜ್ಜಿಗೆ ಕೇಳಿದರು ಭೋಜರಾಜ ಕಾಳಿದಾಸರು, ಅಜ್ಜಿ ನಾವು ಮಿಥಿಲಾ ನಗರಕ್ಕೆ ಹೋಗಬೇಕಾಗಿತ್ತು, ಆ ಹೋಗೋ ದಾರಿ ತಪ್ಪಿವಿ, ನಾವು ಮಿಥಿಲಾ ನಗರಕ್ಕೂ ಯಾವ ದಾರಿಯಿಂದ ಹಿಡ್ಕೊಂಡು ಹೋಗಬೇಕು, ದಾರಿ ತೋರಿಸು, ಅನುಕರಿಸು ಅಂದಾಗ ಆ ಅಜ್ಜಿ ಬುದ್ಧಿವಂತಿಕೆ ತಿಳುವಳಿಕೆ ಎಷ್ಟಿತ್ತಂದ್ರೆ ಅಜ್ಜಿ ಹೇಳಿದ್ಲು, ನೀವು ದಾರಿ ತಪ್ಪಬಾರ್ದಾಗಿತ್ತಲ್ಲ ಅಂದ್ರು. ನೀವು ನೋಡಿದ್ರೆ ದೊಡ್ಡವ್ರಂತ ಕಾಣ್ತದ, ಬುದ್ಧಿವಂತರಂತ ಕಾಣ್ತದ, ನೀವು ದಾರಿ ತಪ್ಪಬಾರ್ದಾಗಿತ್ತಲ್ಲ ಅಂತ ಕೇಳಿದ್ರು. ಅವರಂದ್ರು ಭೋಜರಾಜರ ಕಾಳಿದಾಸರು, ನೀ ಹೇಳೋದು ಸತ್ಯ ಅದ, ದಾರಿ ತಪ್ಪಬಾರ್ದಾಗಿತ್ತು, ಆದ್ರೂ ನಾವು ತಪ್ಪಿವಲ್ಲ, ಅದಕ್ಕೆ ನೀ ದಾರಿ ತೋರಿಸು ಅಂತ. ಊರಿಗೆ ಹೋಗುವ ದಾರಿ ತಪ್ಪಿದ್ರೇನೋ ದೊಡ್ಡದಲ್ಲ, ಜೀವನದೊಳಗೆ ನಡೆಯುವಂತ ನಿಜವಾದ ದಾರಿಯನ್ನು ಯಾವತ್ತೂ ತಪ್ಪಬಾರದು, ನಿಜವಾದ ದಾರಿ ತಪ್ಪಬಾರದು. ಆಗ್ಲಿ, ಮತ್ತೆ ನೀವು ಯಾರು ಅಂತ ಕೇಳಿದ್ರು. ನೀವ್ಯಾರು ನೀವ್ಯಾರು ಅಂತ ಕೇಳಿದಾಗ, ಪ್ರಶ್ನೆ ಮಾಡಿದಾಗ ಭೋಜರಾಜ ಕಾಳಿದಾಸರು ಒಂದು ಮಾತು ಹೇಳ್ತಾರೆ, ನಾವು ರಾಜರು ಅಂತಂದ್ರು. ನಾವು ರಾಜರು ಅಂದ ತಕ್ಷಣ ಆ ಮುದುಕಿ ಅಂದಳು, ಈ ಜಗತ್ತಿನೊಳಗೆ ಇಬ್ಬರೇ ರಾಜರು. ಈ ಭೂಮಿಯನ್ನ ಹಚ್ಚ ಹಸುರಾಗಿರುವಂತ ಒಬ್ಬ ಮೇಘರಾಜ, ಸತತ ಈ ಕಾಲವನ್ನ ನಿಯಂತ್ರಿಸುವಂತ ಕಾಲರಾಜ ಯಮರಾಜ, ಒಂದು ಮೇಘರಾಜ ಇನ್ನೊಬ್ಬ ಯಮರಾಜ, ಇಬ್ಬರೇ ಮಾತ್ರ ರಾಜರು, ನೀವು ರಾಜರಲ್ಲ, ನೀವ್ಯಾರು ಅಂತ ಕೇಳಿದ್ಲು ಅಜ್ಜಿ.
ಅವರು ಒಬ್ಬರಿಗೊಬ್ಬರು ಮುಖ ನೋಡಕತ್ರು ಭೋಜರಾಜ ಕಾಳಿದಾಸ. ಅವ್ರಂತಾರ, ಏನು ಕಾಳಿದಾಸ ಇದು, ನಾವು ದೊಡ್ಡವರು, ನಾವು ವಿದ್ಯಾವಂತರಂದ್ರೆ ನಮಗಿಂತ ದೊಡ್ಡವಳು ವಿದ್ಯಾವಂತೆ ಬುದ್ಧಿವಂತೆ ಅಜ್ಜಿ ಅದಾಳ, ನೋಡಿದ್ರೆ ಗುಡಿಸಲದೊಳಗಿರ್ತಾಳ, ನಾವು ರಾಜರಂದ್ರ ರಾಜರಲ್ಲ ಅಂತಾಳ. ಒಬ್ಬ ಮೇಘರಾಜ ಮತ್ತೊಬ್ಬ ಯಮರಾಜ, ಇಬ್ಬರೇ ರಾಜರ ಹೊರತು ನೀವು ರಾಜರಲ್ಲ, ನೀವ್ಯಾರು ಅಂತ ಪ್ರಶ್ನೆ ಮಾಡಿದ್ರು. ಮತ್ತೆ ಪ್ರಶ್ನೆ ಮಾಡಿದಾಗ ಅವ್ರಂತಾರ, ನಾವು ಲೋಕಪ್ರಿಯರು ಅಂದ್ರು. ನಾವು ಲೋಕಪ್ರಿಯರು ಅಂದಾಗ ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾಳ ಅಜ್ಜಿ. ಕಾಲ ಕಾಲಕ್ಕೆ ಮಾನವನಿಗೆ ಹಸಿವು ಮತ್ತು ತೃಷೆಯನ್ನ, ಹಸಿವೆ ಮತ್ತು ತೃಷೆಯನ್ನ ನೀಗಿಸುವಂತ ಒಂದು ಅನ್ನ ಮತ್ತೊಂದು ನೀರು, ಒಂದು ಅನ್ನ ಮತ್ತೊಂದು ನೀರು, ಇವೇ ಲೋಕಪ್ರಿಯರು ಹೊರತು ನೀವು ಲೋಕಪ್ರಿಯರಲ್ಲ, ನೀವ್ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಬಹಳ ಆಶ್ಚರ್ಯ ಆಯ್ತು ಅವ್ರಿಗೆ. ಮತ್ತೆ ಕೇಳ್ತಾಳ, ಏನು ನೀವು ಯಾರು ಅಂದಾಗ ಇವ್ರಂತಾರ, ನಾವು ಸಿರಿವಂತರಿದ್ದೇವೆ, ನಾವು ಸಿರಿವಂತರು. ಅದಕ್ಕೆ ಅಜ್ಜಿ ಅಂತಾಳ, ನೀವು ನಿಜವಾದ ಸಿರಿವಂತರಲ್ಲ. ಸಮುದ್ರ, ಸಾಗರ, ಖನಿಜವನ್ನು ಹೊತ್ತಿರುವಂತಹ ಮುತ್ತು ರತ್ನಗಳನ್ನ ತನ್ನೊಳಗೆ ಅಡಗಿಸಿಕೊಂಡಿರುವ ಸಾಗರ ಮತ್ತು ಬೆಟ್ಟ ಗುಡ್ಡ ಖನಿಜ ಪರ್ವತ ಇವೇ ನಿಜವಾದ ಶ್ರೀವಂತರು ಹೊರತು ನೀವು ಸಿರಿವಂತರಲ್ಲ, ನೀವ್ಯಾರು ಅಂತ ಮತ್ತೆ ಪ್ರಶ್ನೆ ಮಾಡಿದ್ರು. ಅಜ್ಜಿ ಇದ್ದಿದ್ದು ಗುಡಿಸಲದೊಳಗ್ರಿ, ಇವರು ಅರಮನೆ ಒಳಗೆ, ಇವರು ಪಂಡಿತರು, ಇವರು ವಿದ್ವಾಂಸರು, ಇವರು ಬುದ್ಧಿವಂತರು ಭೋಜರಾಜ ಕಾಳಿದಾಸರು. ಅವರ ಪಾಂಡಿತ್ಯ ಅಜ್ಜಿಯ ಮುಂದೆ ಪ್ರದರ್ಶನವಾಗಲಿಲ್ಲ. ನೀವು ಸಿರಿವಂತರಲ್ಲ, ನೀವ್ಯಾರು? ಕಾಳಿದಾಸ ಭೋಜರಾಜನ ಮುಖ ನೋಡ್ದ, ಏನೋ ಮಾರಾಯ ಇದು ಎಂತ ಮುದುಕದ ಇದು. ಮತ್ತೆ ಕೇಳಿದಾಳೆ, ನೀವ್ಯಾರು ಅಂದಾಗ ಅವರಿಬ್ರು ಅಂತಾರ್ರಿ, ನಾವು ಮಹಾಕವಿಗಳಿದ್ದೇವೆ, ನಾವು ಮಹಾಕವಿಗಳು. ಕವಿ ಕಾವ್ಯವನ್ನು ಬರೆದಿದ್ರು. ನಾವು ಮಹಾಕವಿಗಳಿದ್ದೇವೆ ಅಂದಾಗ ಗಿಡ, ಮರ, ಪಶು, ಪಕ್ಷಿ, ಪ್ರಾಣಿ, ಸಂಕುಲ, ಜಲ, ಜನಿಪಾತ, ಆಗರವೆನಿಸಿರುವಂತಹ ಈ ಸೃಷ್ಟಿಯ ಸೊಬಗು, ಸತ್ಯಂ ಶಿವಂ ಸುಂದರವೆನ್ನುವಂತಹ ಈ ನಿಸರ್ಗ ಎಲ್ಲರಿಗೂ ಕೂಡ ಕವಿ ಕಾವ್ಯ ಕಲ್ಪನೆಯನ್ನು ಕೊಡುತ್ತದೆ. ಆದ ಕಾರಣ ಈ ನಿಸರ್ಗವೇ ಮಹಾಕವಿ ಹೊರತು ನೀವು ಕವಿಗಳಲ್ಲ, ನೀವ್ಯಾರು ಅಂತ ಕೇಳಿದ್ರು. ನೀವ್ಯಾರು? ಬಹಳ ಆಶ್ಚರ್ಯ ಆಯ್ತು ಅವ್ರಿಗೆ. ನಾವೆಲ್ಲ ವಿಚಾರ ಮಾಡಬೇಕು, ಎಂತೆಂಥ ಪ್ರಬುದ್ಧ ಪಂಡಿತರಿದ್ರು ಭೋಜರಾಜ ಕಾಳಿದಾಸರು. ನೀವು ಕವಿಗಳಲ್ಲ, ನಿಸರ್ಗವೇ ಮಹಾಕವಿ, ನೀವ್ಯಾರು ಅಂತ ಕೇಳಿದಾಗ ಮತ್ತೆ ಭೋಜರಾಜ ಕಾಳಿದಾಸರಂತಾರ, ನಾವು ಅತಿಥಿಗಳು, ನಾವು ಅತಿಥಿಗಳು. ಅಜ್ಜಿ ಅಂತ ಬುದ್ಧಿವಂತಿಕೆ ಐತ್ರಿ. ಅಜ್ಜಿ ಅಂತಾಳ, ಜೀವನದೊಳಗ ಹೇಳದೆ ಕೇಳದೆ ಬಂದು ಹೋಗುವ ಒಂದು ಯೌವನ ಮತ್ತೊಂದು ಪ್ರತಿಭೆ. ಜೀವನದೊಳಗೆ ಯಾರನ್ನೂ ಕೇಳಂಗಿಲ್ಲ ನೀವು. ಒಂದು ಯೌವನ ಮತ್ತೊಂದು ಪ್ರತಿಭೆ, ಇವೆರಡೇ ನಿಜವಾಗಿರ್ತಕ್ಕಂಥ ಅತಿಥಿಗಳು. ನೀವು ಅತಿಥಿಗಳಲ್ಲ, ನೀವು ಯಾರು ಅಂತ ಕೇಳಿದ್ರು. ಮತ್ತೆ ನೀವು ಯಾರು ಅಂತ ಕೇಳಿದಾಗ ಅಜ್ಜಿಯ ಪಾಂಡಿತ್ಯ ಹೆಚ್ಚಿಗೆ ಆಯಿತು, ರಾಜಕವಿಗಳ ಪಾಂಡಿತ್ಯ ಸೋಲುವ ಪರಿಸ್ಥಿತಿ ಬಂತು. ಇದೆಂಥದ್ದಿದು ಅಂದಾಗ ನಂತರ ಅವ್ರು ಹೇಳ್ತಾರೆ, ನಾವು ಸಹನಶೀಲರು, ಸಹನಶೀಲರು. ನೀವು ಸಹನಶೀಲರಲ್ಲ. ಎಷ್ಟೇ ಪಾಪ ಕರ್ಮಗಳನ್ನು ಮಾಡಿದ್ದರೂ ಸಹ ನಮ್ಮನ್ನ ಮನ್ನಿಸುವಂತಹ ತ್ಯಾಗ ಗುಣ, ತ್ಯಾಗ ಗುಣ ಅದೇ ನಿಜವಾದ ಸಹನಶೀಲ ಹೊರತು ನೀವಲ್ಲ. ಹೀಗೆ ಪ್ರಶ್ನೆಗೆ ಉತ್ತರ, ಪ್ರಶ್ನೆಗೆ ಉತ್ತರ ಬೆಳೀತಾ ಹೋಯ್ತು ಹೋಯ್ತು ಹೋಯ್ತು. ನಂತರ ಅವರಂತಾರ, ನಾವಿನ್ನೇನು ಹೇಳೋದು ಬೇಡ ಮುದುಕಿಗೆ. ಮತ್ತೆ ನೀವು ಯಾರಂದಾಗ, ಅಜ್ಜಿ ಅಜ್ಜಿ ನಾವು ಪರದೇಶಿಗಳು ಅಂದ್ರು. ನಾವು ಪರದೇಶಿಗಳು. ಆ ಪರದೇಶಿಗಳು ಎಂದು ಹೇಳಿದ ಪ್ರಶ್ನೆಗೆ ಅಜ್ಜಿ ಉತ್ತರ ಕೊಡ್ತಾಳ, ನೋಡ್ರಿ, ಈ ಜಗತ್ತಿನೊಳಗ ದೇಶ, ವಸ್ತು, ಕಾಲ, ಸಮಯ ಯಾವತ್ತಕ್ಕೂ ಕೂಡ ಸಿಲುಕದ ನಿಲುಕದೆ ಇರುವಂತ ಆತ್ಮನೊಬ್ಬನೇ ಪರದೇಶಿ ಹೊರತು ನೀವು ಪರದೇಶಿಗಳಲ್ಲ, ನೀವ್ಯಾರು ಅಂತ ಮತ್ತೆ ಪ್ರಶ್ನೆ ಮಾಡ. ಆತ್ಮನೊಬ್ಬನೇ ಪರದೇಶಿ. ಇದು ದೇಶಕ್ಕೆ ಸಿಲುಕೋದಿಲ್ಲ, ಊರಿಗೆ ಸಿಲುಕೋದಿಲ್ಲ, ಸಮಯಕ್ಕೆ ಸಿಲುಕೋದಿಲ್ಲ, ಕಾಲಕ್ಕೆ ಸಿಲುಕೋದಿಲ್ಲ, ಯಾವುದಕ್ಕೂ ಸಿಲುಕದ ನಿಲುಕದೆ ಇರುವಂತ ಆತ್ಮನೊಬ್ಬನೇ ಪರದೇಶಿ ಹೊರತು ನೀವು ಪರದೇಶಿಗಳಲ್ಲ, ನೀವ್ಯಾರು? ಕೊನೆ ಅವರಂತಾರ, ಇನ್ನು ಮುಂದೆ ನಾವು ಉತ್ತರ ಕೊಡೋದು ಬೇಡ ಅಜ್ಜಿ, ಅಜ್ಜಿ ನಾವು ಸೋತವರು ಅಂತ ಒಪ್ಪಿಕೊಂಡ್ರು. ನಾವು ಸೋತವರು ಅಂತ ಒಪ್ಪಿಕೊಂಡಾಗ ಅಜ್ಜಿ ಅಂತಾಳ, ತೀರಿಸಲಿಕ್ಕೆ ಮಾಡದಷ್ಟು ಸಾಲ, ತೀರಿಸಲಾರದೆ ಹೆಚ್ಚಿಗೆ ಮಾಡಿದಷ್ಟು ಸಾಲ ಮತ್ತು ಸಾಕಲಿಕ್ಕೆ ಸಾಧ್ಯವಾಗದಷ್ಟು ಹಡೆದ ಮಕ್ಕಳು, ಸಾಕಾಗುವುದಿಲ್ಲ, ಮಕ್ಕಳು ನಡೆದಿರ್ತಾರ, ಸಾಲ ತೀರ್ಸಕ್ಕಾಗಂಗಿಲ್ಲ, ಹೆಚ್ಚಿಗೆ ಸಾಲ ಮಾಡಿರ್ತಾರ, ಅಂಥವ್ರು ಮಾತ್ರ ಸೋತವರು, ನೀವು ಸೋತವರಲ್ಲ, ನೀವ್ಯಾರು ಅಂತ ಕೇಳಿ. ನೀವ್ಯಾರು ಅಂತ ಕೇಳಿದಾಗ ಇದೆಲ್ಲವನ್ನ ಮನಗಂಡಿರುವಂತಹ ಭೋಜರಾಜ ಕಾಳಿದಾಸರ ಮುಂದೆ ಮಾತನಾಡಲಿಲ್ಲ. ಅಜ್ಜಿ ಅಂತಾಳ, ರಾಜ ಕವಿ ರಾಜರೇ, ಈ ಆಸ್ಥಾನದ ದೊರೆಗಳಾದ ಭೋಜರಾಜರು ನೀವು ಕವಿ ಕಾಳಿದಾಸರನ್ನೋದು ನನಗೆ ಮೊದಲೇ ಗೊತ್ತಿತ್ತು, ನನಗೆ ಮೊದಲೇ ತಿಳಿದಿತ್ತು. ಆದರೂ ಸಹಿತ ನಿಮ್ಮೊಂದಿಗೆ ನಾನು ಯಾಕೆ ಈ ಮಾತಿನ ವಿಚಾರವನ್ನು ತಿಳಿಸಿದೆ ಅಂದ್ರೆ, ನೀವು ಅನುಭಾವಿಗಳು, ನೀವು ವಿದ್ವಾನ್ಮಣಿಗಳು, ನೀವು ಬುದ್ಧಿವಂತರು, ನೀವು ಪಂಡಿತರು, ನೀವು ಬುಧರಾಗಿದ್ದ ಕಾರಣ ನಿಮ್ಮೊಂದಿಗೆ ಒಂದಿಷ್ಟು ಮಾತಿನ ಮರ್ಮವನ್ನು ಹಂಚಿಕೊಳ್ಳುವುದಕ್ಕಾಗಿ ನಾನು ಮಾತನಾಡಿದ್ದೇನೆ ಹೊರತು ಮತ್ಯಾವ ಕಾರಣಕ್ಕೂ ಅಲ್ಲ. ಇಲ್ಲಿ ಅಂತ ಒಳಗೆ ಹೋಗಿ ಗುಡಿಸಲದೊಳಗೆ ಹೋಗಿ ಅಜ್ಜಿ ಹಣ್ಣು ಹಂಪಲ ಹಾಲು ನೀರು ತಂದು ಕೊಟ್ಟರು. ಹಣ್ಣು ತಿಂದು ಹಾಲನ್ನು ಕುಡಿದು ಆನಂದದಿಂದ ತೃಪ್ತಿಪಟ್ಟರು. ನಾವು ಬರ್ತೇವೆ ಅಜ್ಜಿ ಅಂದಾಗ, ನೋಡ್ರಿ ಈ ದಾರಿಯನ್ನು ಹಿಡ್ಕೊಂಡು ಹೋದ್ರೆ ನೀವು ಹೋಗುವ ಮಿಥಿಲಾ ನಗರವನ್ನು ನೀವು ತಲುಪ್ತೀರಿ, ಇದೇ ದಾರಿಯಿಂದ ಹೋಗ್ರಿ ಅಂತ ಅಜ್ಜಿ ದಾರಿ ತೋರಿಸ್ತಾಳ. ದಾರಿ ತೋರಿಸಿದಾಗ ಮತ್ತೆ ಅಜ್ಜಿ ಅಂತಾಳ, ಅನ್ಯಥಾ ಭಾವಿಸಬೇಡ್ರಿ, ಮತ್ತೆ ಈ ಕಡೆ ಭಾಗದೊಳಗ ಈ ವನದೊಳಗೆ ಬಂದಾಗ ತಪ್ಪದೆ ಮರೆಯದೆ ನೆನಪು ಹಾರದೆ ನನ್ನ ಗುಡಿಸಲಕ್ಕೆ ಬರ್ರಿ, ಇಲ್ಲಿ ಅತಿಥಿ ಸ್ವೀಕಾರದ ಸತ್ಕಾರದ ಬಂದು ಹಣ್ಣು ಹಂಪಲುಗಳನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ರಿ ಅನ್ನುವಂಥ ಮಾತನ್ನ ಆ ಅಜ್ಜಿ ಹೇಳಿದ ಬಳಿಕ ಇವರಿಗೆ ಆನಂದ ಆಯ್ತು, ಆನಂದ ಆಯ್ತು. ಕಾರಣ ಇಷ್ಟೇ, ನಾವೆಷ್ಟೇ ಜ್ಞಾನಿಗಳು, ವಿದ್ವಾನ್ಮಣಿಗಳು, ಪಂಡಿತರು, ಬುಧರು, ವಿದ್ವಾಂಸರು ಆದರೂ ಸಹಿತ ನಮ್ಮ ಪಾಂಡಿತ್ಯ ವಿದ್ವತ್ತು ಒಂದೊಂದು ಸಾರಿ ನಮ್ಮನ್ನ ಸೋಲಿಸುವಂತ ವ್ಯವಸ್ಥೆನೂ ಕೂಡ ಬರ್ತದೆ. ಇದರ ಅರ್ಥ ಅಂದ್ರೆ ನಮಗಿಂತಲೂ ಕೂಡ ಬುದ್ಧಿವಂತರ ಜಗತ್ತಿನೊಳಗಿರ್ತಾರನ್ನತಕ್ಕಂಥದ್ದನ್ನ ನಾವು ಅರ್ಥೈಸಿಕೊಳ್ಳಬೇಕು. ಆದ ಕಾರಣ ಬುದ್ಧಿವಂತಿಕೆ, ವಿಚಾರವಂತಿಕೆ, ಆಚಾರವಂತಿಕೆ ಇದ್ದಾಗ ಮಾತ್ರ ನಾವು ನಮ್ಮ ಪಾಂಡಿತ್ಯವನ್ನು ಸಂರಕ್ಷಣೆ ಮಾಡಿಕೊಳ್ಳಬಹುದು ಅನ್ನುವಂಥ ಕಥಾಭಾಗದ ವಿಚಾರವನ್ನು ಪೂರ್ವ ಪೀಠಿಕೆಯನ್ನ ಸಮಾಪ್ತಿಯನ್ನಾಗಿ ಮಾಡ್ತಾ ಸಿದ್ಧಾರೂಢರ ಪುಣ್ಯಮಯ ಪುರಾಣದೊಳಗ ಇಂದಿನ ದಿವಸ ಆ ಸಿದ್ಧರು ಚಳಕಾಪುರದಲ್ಲಿ ತಮ್ಮ ಮನೆಯಲ್ಲಿ ನಡೆಯುತ್ತಿರುವ ವೀರಭದ್ರ ಸ್ವಾಮಿಗಳ ಮುಖಾಂತರವಾಗಿ ನಡೆಯುತ್ತ ಶಾಸ್ತ್ರಗನುಸಾರವಾಗಿ ಒಂದು ಮಾತಿಗಾಗಿ ಅವರು ಆ ಚಳಕಾಪುರವನ್ನ ಬಿಟ್ಟು ಹೋಗುವ ಪ್ರಸಂಗ ಬರುತ್ತದೆ. ಆ ವಿಚಾರವನ್ನ ಕಾಯಕದ ನಂತರ ನಾವು ನೀವುಗಳೆಲ್ಲ ತಿಳಿಯೋಣ.
ಹೀನ ಗುಣಗಳ ಹಿಂಗದೆ ಗಂಗೆಯ ಸ್ನಾನವ ಮಾಡಿದರೇನು ಫಲ? ಹೀನ ಗುಣಗಳ ಹಿಂಗದೆ ಗಂಗೆಯ ಸ್ನಾನವ ಮಾಡಿದರೇನು ಫಲ? ಸ್ನಾನವ ಮಾಡಿದರೇನು ಫಲ?
ಬೇವು ಬೆಲ್ಲದೊಳಿದರೇನು ಫಲ, ಬೇವು ಬೆಲ್ಲದೊಳಿದೇನು ಫಲ, ಹಾವಿಗೆ ಹಾಲೆರದರೇನು ಫಲ, ಹಾವಿಗೆ ಹಾಲೆರದರೇನು ಫಲ, ಬೇವು ಬೆಲ್ಲದೊಳಿದರೇನು ಫಲ, ಬೇವು ಬೆಲ್ಲದೊಳಿದರೇನು ಫಲ, ಹಾವಿಗೆ ಹಾಲೆರದರೇನು ಫಲ, ಹಾವಿಗೆ ಹಾಲೆರದರೇನು ಫಲ, ಬೇವು ಬೆಲ್ಲದೊಳಿದರೇನು ಫಲ, ಏನು ಫಲ, ಏನು ಫಲ. ಕುಟಿಲವ ಬಿಡದಿಹ ಮನುಜರು ಮಂತ್ರವ, ಕುಟಿಲವ ಬಿಡದಿಹ ಮನುಜರು ಮಂತ್ರವ, ಪಠನೆಯ ಮಾಡಿದರೇನು ಫಲ, ಪಠನೆಯ ಮಾಡಿದರೇನು ಫಲ. ಸತಿಯನ್ನಾಡುವ ಮನುಜರು ಸಂತತ, ಸತಿಯನ್ನಾಡುವ ಮನುಜರು ಸಂತತ, ನಟನೆಯ ಮಾಡಿದ, ನಟನೆಯ ಮಾಡಿ ಏನು ಫಲ, ನಟನೆಯ ಮಾಡಿದರೇನು ಫಲ. ಬೇವು ಬೆಲ್ಲದೊಳಿದ, ಬೇವು ಬೆಲ್ಲದೊಳಿದರೇನು ಫಲ, ಹಾವಿಗೆ ಹಾಲೆರದರೇನು ಫಲ, ಹಾವಿಗೆ ಹಾಲೆರದರೇನು ಫಲ, ಬೇವು ಬೆಲ್ಲದೊಳಿದರೇನು ಫಲ. ಕಪಟತನದಲ್ಲಿಯ ಕಾಡುತ್ತ ಜನರನ್ನು, ಕಪಟತನದಲ್ಲಿ ಕಾಡುತ್ತ ಜನರನ್ನು, ಜಪವನು ಮಾಡಿದರೇನು ಫಲ, ಜಪವನು ಮಾಡಿದರೇನು ಫಲ. ಕುಪಿತತನವನು ಬಿಡದೆ ನಿರಂತರ, ಕುಪಿತತನವನ್ನು ಬಿಡದೆ ನಿರಂತರ ಗೀತೆಯನ್ನೋದಿದರೇನು ಫಲ, ವಚನವ ಹಾಡಿದರೇನು ಫಲ, ಬೇವು ಬೆಲ್ಲದೊಳಿದರೇನು ಫಲ, ಹಾವಿಗೆ ಹಾಲೆರೆದರೇನು ಫಲ, ಬೇವು ಬೆಲ್ಲದೊಳಿದರೇನು ಫಲ, ಏನು ಫಲ. ಹೀನಗುಣಗಳ ಬಿಟ್ಟರೆ ಗಂಗೆಯ, ಹೀನಗುಣಗಳ ಬಿಟ್ಟರೆ ಗಂಗೆಯ ಸ್ನಾನವ ಮಾಡಿದರೇನು ಫಲ, ಸ್ನಾನವ ಮಾಡಿದರೇನು ಫಲ. ಶ್ರೀನಿಧಿ ಪುರಂದರ ವಿಠಲ ವಿಠಲ, ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ, ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ, ಮೌನವ ಮಾಡಿದರೇನು ಫಲ, ಮೌನವ ಮಾಡಿದರೇನು ಫಲ, ಬೇವು ಬೆಲ್ಲದೊಳಿದರೇನು ಫಲ, ಬೇವು ಬೆಲ್ಲದೊಳಿದರೇನು ಫಲ, ಹಾವಿಗೆ ಹಾಲೆರೆದರೇನು ಫಲ, ಹಾವಿಗೆ ಹಾಲೆರೆದ, ಹಾವಿಗೆ ಹಾಲೆರೆದ, ಹಾವಿಗೆ ಹಾಲೆರೆದರೆ ಏನು ಫಲ, ಏನು ಫಲ, ಏನು ಫಲ. ಶಿವಸಾಂಬದೇ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.